ನಾಳೆ ಬಳ್ಳಾರಿಗೆ ದರ್ಶನ್ ಬರ್ತಾರೆ ಅಂತ ಹೇಳಿ ಇವತ್ತೇ ಫ್ಯಾನ್ಸ್ ಹುಚ್ಚಾಟ ಮಾಡಕ್ ಶುರು ಮಾಡಿದ್ದಾರೆ. ಯಾಕೆ ಪೋಷಕರು ನೋಡ್ಬೇಕು ಈ ದೃಶ್ಯ ಅಂತಂದ್ರೆ, ಕಾಲೇಜಿಗೆ ಬಂಕ್ ಹಾಕಿ ದರ್ಶನ್ ನೋಡ್ಬೇಕು ಅಂತ ಜೈಲ್ ಹತ್ರ ಹೋಗಿದ್ದಾರೆ ನಿಮ್ ಮನೆ ಮಕ್ಕಳು. ನಾಳೆ ಇವತ್ತು ಜೈಲ್ ಆಚೆ ಇರೋ ಮಕ್ಕಳು ಜೈಲ್ ಒಳಗ್ ಹೋಗ್ತಾರೇನೋ ಇದೇ ದಾರಿ ಹಿಡಿದ್ರೆ. ಹಾಗಾಗಿ ಹೇಳ್ತಿರೋದು, ಬಳ್ಳಾರಿ ಭಾಗದ ಪೋಷಕರು ನೋಡಿ ಈ ದೃಶ್ಯನ ಮತ್ತೆ ಮತ್ತೆ ನೋಡಿ, ಝೂಮ್ ಮಾಡಿ ನೋಡಿ. ಇನ್ ಕೇಸ್ ನಿಮ್ ಮನೆ ಮಕ್ಕಳು ಜೈಲ್ ಹತ್ರ ನಿಂತಿದ್ದಾರೆ ಅಂತ ಗೊತ್ತಾದ್ರೆ ನಾಲ್ಕು ಕೊಟ್ಟು ಮನೆಗೆ ಕರ್ಕೊಂಡು ಹೋಗಿ. ಹಿಂಗೆ ದರ್ಶನ್ಗೆ ಬೆಂಬಲವಾಗಿ ನಿಂತವರು, ದರ್ಶನ್ ಫ್ಯಾನ್ ಅಂತ ಅನ್ನಿಸ್ಕೊಂಡವರು ಇವತ್ತು ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿದ್ದಾರೆ. ಅವರ ಪೋಷಕರು ಕಣ್ಣೀರ್ ಹಾಕ್ತಿದ್ದಾರೆ. ನಮಗ್ ಯಾರ್ ದಿಕ್ಕು, ಒಂದ್ ಹೊತ್ತು ಊಟಕ್ಕೂ ಕಷ್ಟ ಅಂತ ಪರದಾಡ್ತಾ ಇದ್ದಾರೆ. ಇಂಥ ಸಿಚುಯೇಷನ್, ಇಂಥ ಪರಿಸ್ಥಿತಿ ನಿಮ್ಮ ಮನೆಗೆ ಬರಬಾರ್ದು ಅನ್ನೋ ಕಾಳಜಿಯಿಂದ republic Kannada ಈ ದೃಶ್ಯ ತೋರಿಸ್ತಾ ಇದೆ. ಕಾಲೇಜಿನ ಮಕ್ಕಳು ದರ್ಶನ್ ಅಭಿಮಾನಿಗಳು.
ಬಾಸ್ ದರ್ಶನ ಮಾಡ್ಕೊಂಡೆ ನಾವು ಹೋಗೋದೀಗ. ಭಾಳ ದೂರದಿಂದ ಬಂದಿದ್ದೀವಿ ನಾವು.
ಎಲ್ಲೆಲ್ಲಿಂದ?
ನಾವು ಕುರ್ತಿಯಿಂದ ಬಂದಿದ್ದೀವಿ, ನಾವು ಅಲ್ಲಿಂದ ಬಂದಿದ್ದೀವಿ. ಬಾಸ್ ದರ್ಶನ ಮಾಡ್ಕೊಂಡೆ ಹೋಗೋದು. ನಾವು ಊಟನೂ ಮಾಡಿಲ್ಲ, ನಾವು ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ. ಬಾಸ್ ದರ್ಶನಕ್ಕೋಸ್ಕರ ಇಲ್ಲೇ ಕಾಯ್ತಾ ಇದ್ದೀವಿ. ಬಾಸ್ ದರ್ಶನ ಮುಗಿಸ್ಕೊಂಡೆ ಎಷ್ಟೊತ್ತಿದ್ರೆ ಅವ್ರು ಯಾವಾಗನ ಬರಲಿ, ಅವ್ರು ಗೊತ್ತೈತೆ ನಮಗೆ, ಅವ್ರು ಬರೋದು ಗೊತ್ತಾಯ್ತು ನೋಡಿ. ರಾತ್ರಿ ಮಧ್ಯರಾತ್ರಿಗೆ ತಗೊಂಬಂದು ಹಾಕ್ತಾರಂತ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ನೇರ ಸಂಪರ್ಕದಲ್ಲಿ. ರೇಣುಕಾರಾಧ್ಯ, ಅದು ಯಾವ ಕಾಲೇಜ್ನಿಂದ ರೀ ಸ್ಟೂಡೆಂಟ್ಗಳು ಬಂಕ್ ಆಗಿ ಬಂದಿದ್ದು? ಕಾಲೇಜ್ ಹೆಸರು ಹೇಳಿ, ಅಲ್ಲಿನ ಪ್ರಿನ್ಸಿಪಲ್ಲು, ಲೆಕ್ಚರರ್ಸು ಇದನ್ನು ಗಮನಿಸ್ಲಿ. ನಾಳೆ ಕಾಲೇಜಿಗೆ ಒಳಗೆ ಬಿಡಬಾರ್ದು ಅವ್ರನ್ನ. ಪೋಷಕರು ಗಮನಿಸ್ಬೇಕು ಈ ಸುದ್ದಿಯನ್ನ. ಮಕ್ಕಳು ಓದ್ಲಿ ಅಂತ ಹೇಳಿ ಕಾಲೇಜಿಗೆ ಫೀಸ್ ಕಟ್ ಕಳ್ಸಿದ್ರೆ ದರ್ಶನ್ ದೇವರಂತೆ. ರೇಣುಕಾರಾಧ್ಯ.
ಖಂಡಿತ ಸ್ಮಿತಾ, ನೀವ್ ಹೇಳಿದ್ದು 100ಕ್ಕೆ 100% ನಿಜ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಅಭಿಮಾನವನ್ನ ತೋರಿಸ್ಬೇಕು, ಆದ್ರೆ ಈ ರೀತಿಯಾಗಿ ಹುಚ್ಚಾಟದ ಅಭಿಮಾನವನ್ನ ತೋರಿಸಬಾರ್ದು ಅನ್ನೋದು ಇದೀಗ ದರ್ಶನ್ ಫ್ಯಾನ್ಸ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿರ್ತಕ್ಕಂಥದ್ದು. ಆದ್ರೂ ಕೂಡ ಬಳ್ಳಾರಿಯಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಹುಚ್ಚಾಟವನ್ನ ಮೆರಿತಾ ಇರ್ತಕ್ಕಂಥದ್ದು. ಅಂದ್ರೆ ಮೊದಲನೇದಾಗಿ ದರ್ಶನ್ ಅರೆಸ್ಟ್ ಆದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಹುಚ್ಚಾಟವನ್ನ ಮೆರೆದಿದ್ರು, ಅದೇ ರೀತಿಯಾಗಿ ಇವತ್ತು ballari jail ಮುಂಭಾಗವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದೀಗ ಎಲ್ಲ ಒಂದು ಕ್ಲಿಯರ್ ಅಂದ್ರೆ ಅಭಿಮಾನಿಗಳನ್ನ ಪೊಲೀಸರು ಕ್ಲಿಯರ್ ಮಾಡಿದ್ರು ಕೂಡ ಇದಕ್ಕಿಂತ ಮುಂಚೆ ಅಂದ್ರೆ ಇದಕ್ಕಿಂತ 10 ನಿಮಿಷ ಮುಂಚೆ ಸಾಕಷ್ಟು ಅಭಿಮಾನಿಗಳು ಬಳ್ಳಾರಿಯ ಜೈಲ್ ಮುಂದೆ ಬಂದ್ಬಿಟ್ಟು ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ ಜೈ ಎನ್ನುವ ಒಂದು ಘೋಷಣೆಗಳನ್ನ ಕೂಗ್ತಾ ಇದ್ರು. ಹೀಗಾಗಿ ಪೊಲೀಸರಿಗೆ ಪದೇ ಪದೇ ಈ ರೀತಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಕಿರಿಕಿರಿ ಆಯ್ತು. ಅವರು ಅವರ ಸಿದ್ಧತೆಯಲ್ಲಿ ಅವರು ತೊಡಗಿದ್ರೆ, ಇನ್ನೊಂದ್ ಕಡೆಗೆ ಜೈಲು ಸಿಬ್ಬಂದಿ ಅವರ ಸಿದ್ಧತೆಯಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಇದರ ನಡುವೆ ಅಭಿಮಾನಿಗಳ ಹುಚ್ಚಾಟದಿಂದ ಪೊಲೀಸರಿಗೆ ಸಾಕಷ್ಟು ಒಂದು ರೀತಿ ಕಿರಿಕಿರಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪದೇ ಪದೇ ಅವ್ರನ್ನ ಕಳಿಸಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಸುಮಾರು ಬೆಳಗ್ಗೆಯಿಂದ 4-5 ಬಾರಿ ಇದೇ ರೀತಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ಪೊಲೀಸರಿಗೂ ಕೂಡ ಒಂದ್ ರೀತಿ ಕಿರಿಕಿರಿಯನ್ನ ಉಂಟು ಮಾಡಿತ್ತು. ಇನ್ನೊಂದು ಕಡೆಗೆ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ದರ್ಶನನ್ನ ನೋಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಜೈಲಿಗೆ ಬಂದಿದ್ದಾರೆ.
ರೇಣುಕಾರಾಧ್ಯ, ನೀವು ಅಲ್ಲೇ ಇರ್ತೀರಿ, ಲೈವ್ ರಿಪೋರ್ಟಿಂಗ್ ಮಾಡ್ತಿರ್ತೀರಿ. ಯಾರಾದ್ರೂ ಕಾಲೇಜ್ ಸ್ಟೂಡೆಂಟ್ಸ್ ಬಂದ್ರೆ ಮರಿದೆ ಆ ಕಾಲೇಜ್ ಹೆಸರು ತಿಳ್ಕೊಳ್ಳಿ, ಆ ವಿದ್ಯಾರ್ಥಿಗಳ ಹೆಸರು ತಿಳ್ಕೊಳ್ಳಿ, ಅವ್ರ ಪೋಷಕರಿಗೆ ಹೇಳೋಣ, ಆ ಕಾಲೇಜಿಗೆ ತಿಳಿಸೋಣ ಯಾವ ರೀತಿ ಹುಚ್ಚಾಟ ನಡೀತಿದೆ ಅಲ್ಲಿ ಅಂತ ಹೇಳಿ. Thank you ಇವರಿಗಿನ ಅಪ್ಡೇಟ್ಸ್ಗಾಗಿ. ನಾಳೆ ಬಳ್ಳಾರಿಗೆ ದರ್ಶನ್ ಬರ್ತಾರೆ ಅಂತ ಹೇಳಿ ಇವತ್ತೇ ಫ್ಯಾನ್ಸ್ ಹುಚ್ಚಾಟ ಮಾಡಕ್ ಶುರು ಮಾಡಿದ್ದಾರೆ. ಯಾಕೆ ಪೋಷಕರು ನೋಡ್ಬೇಕು ಈ ದೃಶ್ಯ ಅಂತಂದ್ರೆ, ಕಾಲೇಜಿಗೆ ಬಂಕ್ ಹಾಕಿ ದರ್ಶನ್ ನೋಡ್ಬೇಕು ಅಂತ ಜೈಲ್ ಹತ್ರ ಹೋಗಿದ್ದಾರೆ ನಿಮ್ ಮನೆ ಮಕ್ಕಳು. ನಾಳೆ ಇವತ್ತು ಜೈಲ್ ಆಚೆ ಇರೋ ಮಕ್ಕಳು ಜೈಲ್ ಒಳಗ್ ಹೋಗ್ತಾರೇನೋ ಇದೇ ದಾರಿ ಹಿಡಿದ್ರೆ. ಹಾಗಾಗಿ ಹೇಳ್ತಿರೋದು ಬಳ್ಳಾರಿ ಭಾಗದ ಪೋಷಕರು ನೋಡಿ ಈ ದೃಶ್ಯನ ಮತ್ತೆ ಮತ್ತೆ ನೋಡಿ, ಝೂಮ್ ಮಾಡಿ ನೋಡಿ. ಇನ್ ಕೇಸ್ ನಿಮ್ ಮನೆ ಮಕ್ಕಳು ಜೈಲ್ ಹತ್ರ ನಿಂತಿದ್ದಾರೆ ಅಂತ ಗೊತ್ತಾದ್ರೆ ನಾಲ್ಕು ಕೊಟ್ಟು ಮನೆಗೆ ಕರ್ಕೊಂಡು ಹೋಗಿ. ಹಿಂಗೆ ದರ್ಶನ್ಗೆ ಬೆಂಬಲವಾಗಿ ನಿಂತವರು, ದರ್ಶನ್ ಫ್ಯಾನ್ ಅಂತ ಅನ್ನಿಸ್ಕೊಂಡವರು ಇವತ್ತು ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿದ್ದಾರೆ. ಅವರ ಪೋಷಕರು ಕಣ್ಣೀರ್ ಹಾಕ್ತಿದ್ದಾರೆ. ನಮಗ್ ಯಾರ್ ದಿಕ್ಕು, ಒಂದ್ ಹೊತ್ತು ಊಟಕ್ಕೂ ಕಷ್ಟ ಅಂತ ಪರದಾಡ್ತಾ ಇದ್ದಾರೆ. ಇಂಥ ಸಿಚುಯೇಷನ್, ಇಂಥ ಪರಿಸ್ಥಿತಿ ನಿಮ್ಮ ಮನೆಗೆ ಬರಬಾರ್ದು ಅನ್ನೋ ಕಾಳಜಿಯಿಂದ republic kannada ಈ ದೃಶ್ಯ ತೋರಿಸ್ತಾ ಇದೆ. ಕಾಲೇಜಿನ ಮಕ್ಕಳು ದರ್ಶನ್ ಅಭಿಮಾನಿಗಳು.
ಬಾಸ್ ದರ್ಶನ ಮಾಡ್ಕೊಂಡೆ ನಾವು ಹೋಗೋದೀಗ. ಭಾಳ ದೂರದಿಂದ ಬಂದಿದ್ದೀವಿ ನಾವು.
ಎಲ್ಲೆಲ್ಲಿಂದ?
ನಾವು ಕುರ್ತಿಯಿಂದ ಬಂದಿದ್ದೀವಿ, ನಾವು ಅಲ್ಲಿಂದ ಬಂದಿದ್ದೀವಿ. ಬಾಸ್ ದರ್ಶನ ಮಾಡ್ಕೊಂಡೆ ಹೋಗೋದು. ನಾವು ಊಟನೂ ಮಾಡಿಲ್ಲ, ನಾವು ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ. ಬಾಸ್ ದರ್ಶನಕ್ಕೋಸ್ಕರ ಇಲ್ಲೇ ಕಾಯ್ತಾ ಇದೀವಿ. ಬಾಸ್ ದರ್ಶನ ಮುಗಿಸ್ಕೊಂಡೆ ಎಷ್ಟೊತ್ತಿದ್ರೆ ಅವ್ರು ಯಾವಾಗನ ಬರಲಿ, ಅವ್ರು ಗೊತ್ತೈತೆ ನಮಗೆ, ಅವ್ರು ಬರೋಕೆ ಗೊತ್ತಾಯ್ತು ನೋಡಿ. ರಾತ್ರಿ ಮಧ್ಯರಾತ್ರಿಗೆ ತಗೊಂಬಂದು ಹಾಕ್ತಾರಂತ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ನೇರ ಸಂಪರ್ಕದಲ್ಲಿ. ರೇಣುಕಾರಾಧ್ಯ, ಅದು ಯಾವ ಕಾಲೇಜ್ನಿಂದ ರೀ ಸ್ಟೂಡೆಂಟ್ಗಳು ಬಂಕ್ ಆಗಿ ಬಂದಿದ್ದು? ಕಾಲೇಜ್ ಹೆಸರು ಹೇಳಿ, ಅಲ್ಲಿನ ಪ್ರಿನ್ಸಿಪಲ್ಲು, ಲೆಕ್ಚರರ್ಸು ಇದನ್ನು ಗಮನಿಸ್ಲಿ. ನಾಳೆ ಕಾಲೇಜಿಗೆ ಒಳಗೆ ಬಿಡಬಾರ್ದು ಅವ್ರನ್ನ. ಪೋಷಕರು ಗಮನಿಸ್ಬೇಕು ಈ ಸುದ್ದಿಯನ್ನ. ಮಕ್ಕಳು ಓದ್ಲಿ ಅಂತ ಹೇಳಿ ಕಾಲೇಜಿಗೆ ಫೀಸ್ ಕಟ್ ಕಳ್ಸಿದ್ರೆ ದರ್ಶನ್ ದೇವರಂತೆ. ರೇಣುಕಾರಾಧ್ಯ.
ಖಂಡಿತ ಸ್ಮಿತಾ, ನೀವ್ ಹೇಳಿದ್ದು 100ಕ್ಕೆ 100% ನಿಜ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಅಭಿಮಾನವನ್ನ ತೋರಿಸ್ಬೇಕು, ಆದ್ರೆ ಈ ರೀತಿಯಾಗಿ ಹುಚ್ಚಾಟದ ಅಭಿಮಾನವನ್ನ ತೋರಿಸಬಾರ್ದು ಅನ್ನೋದು ಇದೀಗ ದರ್ಶನ್ ಫ್ಯಾನ್ಸ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿರ್ತಕ್ಕಂಥದ್ದು. ಆದ್ರೂ ಕೂಡ ಬಳ್ಳಾರಿಯಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಹುಚ್ಚಾಟವನ್ನ ಮೆರಿತಾ ಇರ್ತಕ್ಕಂಥದ್ದು. ಅಂದ್ರೆ ಮೊದಲನೇದಾಗಿ ದರ್ಶನ್ ಅರೆಸ್ಟ್ ಆದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಹುಚ್ಚಾಟವನ್ನ ಮೆರೆದಿದ್ರು, ಅದೇ ರೀತಿಯಾಗಿ ಇವತ್ತು ಬಳ್ಳಾರಿ ಜೈಲ್ ಮುಂಭಾಗವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದೀಗ ಎಲ್ಲ ಒಂದು ಕ್ಲಿಯರ್ ಅಂದ್ರೆ ಅಭಿಮಾನಿಗಳನ್ನ ಪೊಲೀಸರು ಕ್ಲಿಯರ್ ಮಾಡಿದ್ರು ಕೂಡ ಇದಕ್ಕಿಂತ ಮುಂಚೆ ಅಂದ್ರೆ ಇದಕ್ಕಿಂತ 10 ನಿಮಿಷ ಮುಂಚೆ ಸಾಕಷ್ಟು ಅಭಿಮಾನಿಗಳು ಬಳ್ಳಾರಿಯ ಜೈಲ್ ಮುಂದೆ ಬಂದ್ಬಿಟ್ಟು ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ ಜೈ ಎನ್ನುವ ಒಂದು ಘೋಷಣೆಗಳನ್ನ ಕೂಗ್ತಾ ಇದ್ರು. ಹೀಗಾಗಿ ಪೊಲೀಸರಿಗೆ ಪದೇ ಪದೇ ಈ ರೀತಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಕಿರಿಕಿರಿ ಆಯ್ತು. ಅವರು ಅವರ ಸಿದ್ಧತೆಯಲ್ಲಿ ಅವರು ತೊಡಗಿದ್ರೆ, ಇನ್ನೊಂದ್ ಕಡೆಗೆ ಜೈಲು ಸಿಬ್ಬಂದಿ ಅವರ ಸಿದ್ಧತೆಯಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಇದರ ನಡುವೆ ಅಭಿಮಾನಿಗಳ ಹುಚ್ಚಾಟದಿಂದ ಪೊಲೀಸರಿಗೆ ಸಾಕಷ್ಟು ಒಂದು ರೀತಿ ಕಿರಿಕಿರಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪದೇ ಪದೇ ಅವ್ರನ್ನ ಕಳಿಸಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಸುಮಾರು ಬೆಳಗ್ಗೆಯಿಂದ 4-5 ಬಾರಿ ಇದೇ ರೀತಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ಪೊಲೀಸರಿಗೂ ಕೂಡ ಒಂದ್ ರೀತಿ ಕಿರಿಕಿರಿಯನ್ನ ಉಂಟು ಮಾಡಿತ್ತು. ಇನ್ನೊಂದು ಕಡೆಗೆ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ದರ್ಶನನ್ನ ನೋಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಜೈಲಿಗೆ ಬಂದಿದ್ದಾರೆ.
ರೇಣುಕಾರಾಧ್ಯ, ನೀವು ಅಲ್ಲೇ ಇರ್ತೀರಿ, ಲೈವ್ ರಿಪೋರ್ಟಿಂಗ್ ಮಾಡ್ತಿರ್ತೀರಿ. ಯಾರಾದ್ರೂ ಕಾಲೇಜ್ ಸ್ಟೂಡೆಂಟ್ಸ್ ಬಂದ್ರೆ ಮರಿದೆ ಆ ಕಾಲೇಜ್ ಹೆಸರು ತಿಳ್ಕೊಳ್ಳಿ, ಆ ವಿದ್ಯಾರ್ಥಿಗಳ ಹೆಸರು ತಿಳ್ಕೊಳ್ಳಿ, ಅವ್ರ ಪೋಷಕರಿಗೆ ಹೇಳೋಣ, ಆ ಕಾಲೇಜಿಗೆ ತಿಳಿಸೋಣ ಯಾವ ರೀತಿ ಹುಚ್ಚಾಟ ನಡೀತಿದೆ ಅಲ್ಲಿ ಅಂತ ಹೇಳಿ. Thank you ಇವರಿಗಿನ ಅಪ್ಡೇಟ್ಸ್ಗಾಗಿ. ನಾಳೆ ಬಳ್ಳಾರಿಗೆ ದರ್ಶನ್ ಬರ್ತಾರೆ ಅಂತ ಹೇಳಿ ಇವತ್ತೇ ಫ್ಯಾನ್ಸ್ ಹುಚ್ಚಾಟ ಮಾಡಕ್ ಶುರು ಮಾಡಿದ್ದಾರೆ. ಯಾಕೆ ಪೋಷಕರು ನೋಡ್ಬೇಕು ಈ ದೃಶ್ಯ ಅಂತಂದ್ರೆ, ಕಾಲೇಜಿಗೆ ಬಂಕ್ ಹಾಕಿ ದರ್ಶನ್ ನೋಡ್ಬೇಕು ಅಂತ ಜೈಲ್ ಹತ್ರ ಹೋಗಿದ್ದಾರೆ ನಿಮ್ ಮನೆ ಮಕ್ಕಳು. ನಾಳೆ ಇವತ್ತು ಜೈಲ್ ಆಚೆ ಇರೋ ಮಕ್ಕಳು ಜೈಲ್ ಒಳಗ್ ಹೋಗ್ತಾರೇನೋ ಇದೇ ದಾರಿ ಹಿಡಿದ್ರೆ. ಹಾಗಾಗಿ ಹೇಳ್ತಿರೋದು ಬಳ್ಳಾರಿ ಭಾಗದ ಪೋಷಕರು ನೋಡಿ ಈ ದೃಶ್ಯನ ಮತ್ತೆ ಮತ್ತೆ ನೋಡಿ, ಝೂಮ್ ಮಾಡಿ ನೋಡಿ. ಇನ್ ಕೇಸ್ ನಿಮ್ ಮನೆ ಮಕ್ಕಳು ಜೈಲ್ ಹತ್ರ ನಿಂತಿದ್ದಾರೆ ಅಂತ ಗೊತ್ತಾದ್ರೆ ನಾಲ್ಕು ಕೊಟ್ಟು ಮನೆಗೆ ಕರ್ಕೊಂಡು ಹೋಗಿ. ಹಿಂಗೆ ದರ್ಶನ್ಗೆ ಬೆಂಬಲವಾಗಿ ನಿಂತವರು, ದರ್ಶನ್ ಫ್ಯಾನ್ ಅಂತ ಅನ್ನಿಸ್ಕೊಂಡವರು ಇವತ್ತು ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿದ್ದಾರೆ. ಅವರ ಪೋಷಕರು ಕಣ್ಣೀರ್ ಹಾಕ್ತಿದ್ದಾರೆ. ನಮಗ್ ಯಾರ್ ದಿಕ್ಕು, ಒಂದ್ ಹೊತ್ತು ಊಟಕ್ಕೂ ಕಷ್ಟ ಅಂತ ಪರದಾಡ್ತಾ ಇದ್ದಾರೆ. ಇಂಥ ಸಿಚುಯೇಷನ್, ಇಂಥ ಪರಿಸ್ಥಿತಿ ನಿಮ್ಮ ಮನೆಗೆ ಬರಬಾರ್ದು ಅನ್ನೋ ಕಾಳಜಿಯಿಂದ republic Kannada ಈ ದೃಶ್ಯ ತೋರಿಸ್ತಾ ಇದೆ. ಕಾಲೇಜಿನ ಮಕ್ಕಳು ದರ್ಶನ್ ಅಭಿಮಾನಿಗಳು.
ಬಾಸ್ ದರ್ಶನ ಮಾಡ್ಕೊಂಡೆ ನಾವು ಹೋಗೋದೀಗ. ಭಾಳ ದೂರದಿಂದ ಬಂದಿದ್ದೀವಿ ನಾವು.
ಎಲ್ಲೆಲ್ಲಿಂದ?
ನಾವು ಕುರ್ತಿಯಿಂದ ಬಂದಿದ್ದೀವಿ, ನಾವು ಅಲ್ಲಿಂದ ಬಂದಿದ್ದೀವಿ. ಬಾಸ್ ದರ್ಶನ ಮಾಡ್ಕೊಂಡೆ ಹೋಗೋದು. ನಾವು ಊಟನೂ ಮಾಡಿಲ್ಲ, ನಾವು ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ. ಬಾಸ್ ದರ್ಶನಕ್ಕೋಸ್ಕರ ಇಲ್ಲೇ ಕಾಯ್ತಾ ಇದೀವಿ. ಬಾಸ್ ದರ್ಶನ ಮುಗಿಸ್ಕೊಂಡೆ ಎಷ್ಟೊತ್ತಿದ್ರೆ ಅವ್ರು ಯಾವಾಗನ ಬರಲಿ, ಅವ್ರು ಗೊತ್ತೈತೆ ನಮಗೆ, ಅವ್ರು ಬರೋದು ಗೊತ್ತಾಯ್ತು ನೋಡಿ. ರಾತ್ರಿ ಮಧ್ಯರಾತ್ರಿಗೆ ತಗೊಂಬಂದು ಹಾಕ್ತಾರಂತ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ನೇರ ಸಂಪರ್ಕದಲ್ಲಿ. ರೇಣುಕಾರಾಧ್ಯ, ಅದು ಯಾವ ಕಾಲೇಜ್ನಿಂದ ರೀ ಸ್ಟೂಡೆಂಟ್ಗಳು ಬಂಕ್ ಆಗಿ ಬಂದಿದ್ದು? ಕಾಲೇಜ್ ಹೆಸರು ಹೇಳಿ, ಅಲ್ಲಿನ ಪ್ರಿನ್ಸಿಪಲ್ಲು, ಲೆಕ್ಚರರ್ಸು ಇದನ್ನು ಗಮನಿಸ್ಲಿ. ನಾಳೆ ಕಾಲೇಜಿಗೆ ಒಳಗೆ ಬಿಡಬಾರ್ದು ಅವ್ರನ್ನ. ಪೋಷಕರು ಗಮನಿಸ್ಬೇಕು ಈ ಸುದ್ದಿಯನ್ನ. ಮಕ್ಕಳು ಓದ್ಲಿ ಅಂತ ಹೇಳಿ ಕಾಲೇಜಿಗೆ ಫೀಸ್ ಕಟ್ ಕಳ್ಸಿದ್ರೆ ದರ್ಶನ್ ದೇವರಂತೆ. ರೇಣುಕಾರಾಧ್ಯ,
ಖಂಡಿತ ಸ್ಮಿತಾ, ನೀವ್ ಹೇಳಿದ್ದು 100ಕ್ಕೆ 100% ನಿಜ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಅಭಿಮಾನವನ್ನ ತೋರಿಸ್ಬೇಕು, ಆದ್ರೆ ಈ ರೀತಿಯಾಗಿ ಹುಚ್ಚಾಟದ ಅಭಿಮಾನವನ್ನ ತೋರಿಸಬಾರ್ದು ಅನ್ನೋದು ಇದೀಗ ದರ್ಶನ್ ಫ್ಯಾನ್ಸ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿರ್ತಕ್ಕಂಥದ್ದು. ಆದ್ರೂ ಕೂಡ ಬಳ್ಳಾರಿಯಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಹುಚ್ಚಾಟವನ್ನ ಮೆರಿತಾ ಇರ್ತಕ್ಕಂಥದ್ದು. ಅಂದ್ರೆ ಮೊದಲನೇದಾಗಿ ದರ್ಶನ್ ಅರೆಸ್ಟ್ ಆದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಹುಚ್ಚಾಟವನ್ನ ಮೆರೆದಿದ್ರು, ಅದೇ ರೀತಿಯಾಗಿ ಇವತ್ತು ballari jail ಮುಂಭಾಗವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದೀಗ ಎಲ್ಲ ಒಂದು ಕ್ಲಿಯರ್ ಅಂದ್ರೆ ಅಭಿಮಾನಿಗಳನ್ನ ಪೊಲೀಸರು ಕ್ಲಿಯರ್ ಮಾಡಿದ್ರು ಕೂಡ ಇದಕ್ಕಿಂತ ಮುಂಚೆ ಅಂದ್ರೆ ಇದಕ್ಕಿಂತ 10 ನಿಮಿಷ ಮುಂಚೆ ಸಾಕಷ್ಟು ಅಭಿಮಾನಿಗಳು ಬಳ್ಳಾರಿಯ ಜೈಲ್ ಮುಂದೆ ಬಂದ್ಬಿಟ್ಟು ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ ಜೈ ಎನ್ನುವ ಒಂದು ಘೋಷಣೆಗಳನ್ನ ಕೂಗ್ತಾ ಇದ್ರು. ಹೀಗಾಗಿ ಪೊಲೀಸರಿಗೆ ಪದೇ ಪದೇ ಈ ರೀತಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಕಿರಿಕಿರಿ ಆಯ್ತು. ಅವರು ಅವರ ಸಿದ್ಧತೆಯಲ್ಲಿ ಅವರು ತೊಡಗಿದ್ರೆ, ಇನ್ನೊಂದ್ ಕಡೆಗೆ ಜೈಲು ಸಿಬ್ಬಂದಿ ಅವರ ಸಿದ್ಧತೆಯಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಇದರ ನಡುವೆ ಅಭಿಮಾನಿಗಳ ಹುಚ್ಚಾಟದಿಂದ ಪೊಲೀಸರಿಗೆ ಸಾಕಷ್ಟು ಒಂದು ರೀತಿ ಕಿರಿಕಿರಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪದೇ ಪದೇ ಅವ್ರನ್ನ ಕಳಿಸಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಸುಮಾರು ಬೆಳಗ್ಗೆಯಿಂದ 4-5 ಬಾರಿ ಇದೇ ರೀತಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ಪೊಲೀಸರಿಗೂ ಕೂಡ ಒಂದ್ ರೀತಿ ಕಿರಿಕಿರಿಯನ್ನ ಉಂಟು ಮಾಡಿತ್ತು. ಇನ್ನೊಂದು ಕಡೆಗೆ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ದರ್ಶನನ ನೋಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಜೈಲಿಗೆ ಬಂದಿದ್ದಾರೆ.
ರೇಣುಕಾರಾಧ್ಯ ನೀವು ಅಲ್ಲೇ ಇರ್ತೀರಿ, ಲೈವ್ ರಿಪೋರ್ಟಿಂಗ್ ಮಾಡ್ತಿರ್ತೀರಿ. ಯಾರಾದ್ರೂ ಕಾಲೇಜ್ ಸ್ಟೂಡೆಂಟ್ಸ್ ಬಂದ್ರೆ ಮರಿದೆ ಆ ಕಾಲೇಜ್ ಹೆಸರು ತಿಳ್ಕೊಳ್ಳಿ, ಆ ವಿದ್ಯಾರ್ಥಿಗಳ ಹೆಸರು ತಿಳ್ಕೊಳ್ಳಿ, ಅವ್ರ ಪೋಷಕರಿಗೆ ಹೇಳೋಣ, ಆ ಕಾಲೇಜಿಗೆ ತಿಳಿಸೋಣ ಯಾವ ರೀತಿ ಹುಚ್ಚಾಟ ನಡೀತಿದೆ ಅಲ್ಲಿ ಅಂತ ಹೇಳಿ. Thank you ಇವರಿಗಿನ ಅಪ್ಡೇಟ್ಸ್ಗಾಗಿ. ನಾಳೆ ಬಳ್ಳಾರಿಗೆ ದರ್ಶನ್ ಬರ್ತಾರೆ ಅಂತ ಹೇಳಿ ಇವತ್ತೇ ಫ್ಯಾನ್ಸ್ ಹುಚ್ಚಾಟ ಮಾಡಕ್ ಶುರು ಮಾಡಿದ್ದಾರೆ. ಯಾಕೆ ಪೋಷಕರು ನೋಡ್ಬೇಕು ಈ ದೃಶ್ಯ ಅಂತಂದ್ರೆ, ಕಾಲೇಜಿಗೆ ಬಂಕ್ ಹಾಕಿ ದರ್ಶನ್ ನೋಡ್ಬೇಕು ಅಂತ ಜೈಲ್ ಹತ್ರ ಹೋಗಿದ್ದಾರೆ ನಿಮ್ ಮನೆ ಮಕ್ಕಳು. ನಾಳೆ ಇವತ್ತು ಜೈಲ್ ಆಚೆ ಇರೋ ಮಕ್ಕಳು ಜೈಲ್ ಒಳಗ್ ಹೋಗ್ತಾರೇನೋ ಇದೇ ದಾರಿ ಹಿಡಿದ್ರೆ. ಹಾಗಾಗಿ ಹೇಳ್ತಿರೋದು ಬಳ್ಳಾರಿ ಭಾಗದ ಪೋಷಕರು ನೋಡಿ ಈ ದೃಶ್ಯನ ಮತ್ತೆ ಮತ್ತೆ ನೋಡಿ, ಝೂಮ್ ಮಾಡಿ ನೋಡಿ. ಇನ್ ಕೇಸ್ ನಿಮ್ ಮನೆ ಮಕ್ಕಳು ಜೈಲ್ ಹತ್ರ ನಿಂತಿದ್ದಾರೆ ಅಂತ ಗೊತ್ತಾದ್ರೆ ನಾಲ್ಕು ಕೊಟ್ಟು ಮನೆಗೆ ಕರ್ಕೊಂಡು ಹೋಗಿ. ಹಿಂಗೆ ದರ್ಶನ್ಗೆ ಬೆಂಬಲವಾಗಿ ನಿಂತವರು, ದರ್ಶನ್ ಫ್ಯಾನ್ ಅಂತ ಅನ್ನಿಸ್ಕೊಂಡವರು ಇವತ್ತು ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿದ್ದಾರೆ. ಅವರ ಪೋಷಕರು ಕಣ್ಣೀರ್ ಹಾಕ್ತಿದ್ದಾರೆ.
ನಮಗ್ ಯಾರ್ ದಿಕ್ಕು, ಒಂದ್ ಹೊತ್ತು ಊಟಕ್ಕೂ ಕಷ್ಟ ಅಂತ ಪರದಾಡ್ತಾ ಇದ್ದಾರೆ. ಇಂಥ ಸಿಚುಯೇಷನ್, ಇಂಥ ಪರಿಸ್ಥಿತಿ ನಿಮ್ಮ ಮನೆಗೆ ಬರಬಾರ್ದು ಅನ್ನೋ ಕಾಳಜಿಯಿಂದ republic kannada ಈ ದೃಶ್ಯ ತೋರಿಸ್ತಾ ಇದೆ. ಕಾಲೇಜಿನ ಮಕ್ಕಳು ದರ್ಶನ್ ಅಭಿಮಾನಿಗಳು.
ಬಾಸ್ ದರ್ಶನ ಮಾಡ್ಕೊಂಡೆ ನಾವು ಹೋಗೋದೀಗ. ಭಾಳ ದೂರದಿಂದ ಬಂದಿದ್ದೀವಿ ನಾವು.
ಎಲ್ಲೆಲ್ಲಿಂದ?
ನಾವು ಕುರ್ತಿಯಿಂದ ಬಂದಿದ್ದೀವಿ, ನಾವು ಅಲ್ಲಿಂದ ಬಂದಿದ್ದೀವಿ. ಬಾಸ್ ದರ್ಶನ ಮಾಡ್ಕೊಂಡೆ ಹೋಗೋದು. ನಾವು ಊಟನೂ ಮಾಡಿಲ್ಲ, ನಾವು ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ. ಬಾಸ್ ದರ್ಶನಕ್ಕೋಸ್ಕರ ಇಲ್ಲೇ ಕಾಯ್ತಾ ಇದೀವಿ. ಬಾಸ್ ದರ್ಶನ ಮುಗಿಸ್ಕೊಂಡೆ ಎಷ್ಟೊತ್ತಿದ್ರೆ ಅವ್ರು ಯಾವಾಗನ ಬರಲಿ, ಅವ್ರು ಗೊತ್ತೈತೆ ನಮಗೆ, ಅವ್ರು ಬರೋಕೆ ಗೊತ್ತಾಯ್ತು ನೋಡಿ. ರಾತ್ರಿ ಮಧ್ಯರಾತ್ರಿಗೆ ತಗೊಂಬಂದು ಹಾಕ್ತಾರಂತ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ ನೇರ ಸಂಪರ್ಕದಲ್ಲಿ. ರೇಣುಕಾರಾಧ್ಯ, ಅದು ಯಾವ ಕಾಲೇಜ್ನಿಂದ ರೀ ಸ್ಟೂಡೆಂಟ್ಗಳು ಬಂಕಾಗಿ ಬಂದಿದ್ದು? ಕಾಲೇಜ್ ಹೆಸರು ಹೇಳಿ, ಅಲ್ಲಿನ ಪ್ರಿನ್ಸಿಪಲ್ಲು, ಲೆಕ್ಚರರ್ಸು ಇದನ್ನು ಗಮನಿಸ್ಲಿ. ನಾಳೆ ಕಾಲೇಜಿಗೆ ಒಳಗೆ ಬಿಡಬಾರ್ದು ಅವ್ರನ್ನ. ಪೋಷಕರು ಗಮನಿಸ್ಬೇಕು ಈ ಸುದ್ದಿಯನ್ನ. ಮಕ್ಕಳು ಓದ್ಲಿ ಅಂತ ಹೇಳಿ ಕಾಲೇಜಿಗೆ ಫೀಸ್ ಕಟ್ ಕಳ್ಸಿದ್ರೆ ದರ್ಶನ್ ದೇವರಂತೆ. ರೇಣುಕಾರಾಧ್ಯ,
ಖಂಡಿತ ಸ್ಮಿತಾ, ನೀವ್ ಹೇಳಿದ್ದು 100ಕ್ಕೆ 100% ನಿಜ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗ್ಲೇ ಅಭಿಮಾನವನ್ನ ತೋರಿಸ್ಬೇಕು, ಆದ್ರೆ ಈ ರೀತಿಯಾಗಿ ಹುಚ್ಚಾಟದ ಅಭಿಮಾನವನ್ನ ತೋರಿಸಬಾರ್ದು ಅನ್ನೋದು ಇದೀಗ ದರ್ಶನ್ ಫ್ಯಾನ್ಸ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿರ್ತಕ್ಕಂಥದ್ದು. ಆದ್ರೂ ಕೂಡ ಬಳ್ಳಾರಿಯಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಹುಚ್ಚಾಟವನ್ನ ಮೆರಿತಾ ಇರ್ತಕ್ಕಂಥದ್ದು. ಅಂದ್ರೆ ಮೊದಲನೇದಾಗಿ ದರ್ಶನ್ ಅರೆಸ್ಟ್ ಆದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಹುಚ್ಚಾಟವನ್ನ ಮೆರೆದಿದ್ರು, ಅದೇ ರೀತಿಯಾಗಿ ಇವತ್ತು ballari jail ಮುಂಭಾಗವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದೀಗ ಎಲ್ಲ ಒಂದು ಕ್ಲಿಯರ್ ಅಂದ್ರೆ ಅಭಿಮಾನಿಗಳನ್ನ ಪೊಲೀಸರು ಕ್ಲಿಯರ್ ಮಾಡಿದ್ರು ಕೂಡ ಇದಕ್ಕಿಂತ ಮುಂಚೆ ಅಂದ್ರೆ ಇದಕ್ಕಿಂತ 10 ನಿಮಿಷ ಮುಂಚೆ ಸಾಕಷ್ಟು ಅಭಿಮಾನಿಗಳು ಬಳ್ಳಾರಿಯ ಜೈಲ್ ಮುಂದೆ ಬಂದ್ಬಿಟ್ಟು ಡಿ ಬಾಸ್ಗೆ ಜೈ, ಡಿ ಬಾಸ್ಗೆ ಜೈ ಎನ್ನುವ ಒಂದು ಘೋಷಣೆಗಳನ್ನ ಕೂಗ್ತಾ ಇದ್ರು. ಹೀಗಾಗಿ ಪೊಲೀಸರಿಗೆ ಪದೇ ಪದೇ ಈ ರೀತಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಕಿರಿಕಿರಿ ಆಯ್ತು. ಅವರು ಅವರ ಸಿದ್ಧತೆಯಲ್ಲಿ ಅವರು ತೊಡಗಿದ್ರೆ, ಇನ್ನೊಂದ್ ಕಡೆಗೆ ಜೈಲು ಸಿಬ್ಬಂದಿ ಅವರ ಸಿದ್ಧತೆಯಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಇದರ ನಡುವೆ ಅಭಿಮಾನಿಗಳ ಹುಚ್ಚಾಟದಿಂದ ಪೊಲೀಸರಿಗೆ ಸಾಕಷ್ಟು ಒಂದು ರೀತಿ ಕಿರಿಕಿರಿ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಪದೇ ಪದೇ ಅವ್ರನ್ನ ಕಳಿಸಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಸುಮಾರು ಬೆಳಗ್ಗೆಯಿಂದ 4-5 ಬಾರಿ ಇದೇ ರೀತಿ ಆಗಿರ್ತಕ್ಕಂಥದ್ದು ನಿಜಕ್ಕೂ ಪೊಲೀಸರಿಗೂ ಕೂಡ ಒಂದ್ ರೀತಿ ಕಿರಿಕಿರಿಯನ್ನ ಉಂಟು ಮಾಡಿತ್ತು. ಇನ್ನೊಂದು ಕಡೆಗೆ ಕಾಲೇಜಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ದರ್ಶನನ ನೋಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಜೈಲಿಗೆ ಬಂದಿದ್ದಾರೆ.
ರೇಣುಕಾರಾಧ್ಯ, ನೀವು ಅಲ್ಲೇ ಇರ್ತೀರಿ, ಲೈವ್ ರಿಪೋರ್ಟಿಂಗ್ ಮಾಡ್ತಿರ್ತೀರಿ. ಯಾರಾದ್ರೂ ಕಾಲೇಜ್ ಸ್ಟೂಡೆಂಟ್ಸ್ ಬಂದ್ರೆ ಮರಿದೆ ಆ ಕಾಲೇಜ್ ಹೆಸರು ತಿಳ್ಕೊಳ್ಳಿ, ಆ ವಿದ್ಯಾರ್ಥಿಗಳ ಹೆಸರು ತಿಳ್ಕೊಳ್ಳಿ, ಅವ್ರ ಪೋಷಕರಿಗೆ ಹೇಳೋಣ, ಆ ಕಾಲೇಜಿಗೆ ತಿಳಿಸೋಣ ಯಾವ ರೀತಿ ಹುಚ್ಚಾಟ ನಡೀತಿದೆ ಅಲ್ಲಿ ಅಂತ ಹೇಳಿ. Thank you ಇವರಿಗಿನ ಅಪ್ಡೇಟ್ಸ್ಗಾಗಿ.